ಅಕ್ಕಿ ಹಣವನ್ನ ಯಾರ್ಯಾರು ಪಡಿತಾ ಇದ್ದೀರಾ ಅಂತವ್ರಿಗೆ ರಾಜ್ಯ ಸರ್ಕಾರದ ಕಡೆಯಿಂದ ಬಂಪರ್ ಕೊಡುಗೆ. ಇದೇ ಹೊಸ ವರ್ಷದ ಹಬ್ಬಕ್ಕೆ ನಿಮ್ಮ ಖಾತೆಗಳಿಗೆ ₹4080 ಹಣವನ್ನ ಜಮಾ ಮಾಡ್ತಾ ಇದ್ದಾರೆ. ಹೌದು ಸ್ನೇಹಿತರೆ, ಜನವರಿ 1ಕ್ಕೆ ಯಾರ್ಯಾರು ಅಕ್ಕಿ ಹಣವನ್ನ ಪಡಿತಾ ಇದ್ದೀರಾ, ಬಂಪರ್ ಭರ್ಜರಿ ಗುಡ್ ನ್ಯೂಸ್ ಇದು, ಪ್ರತಿಯೊಬ್ರು ನೋಡ್ಲೇಬೇಕು. ಯಾಕಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ 5 ಗ್ಯಾರಂಟಿಗಳನ್ನ ಕೊಟ್ಟಿತ್ತು. ಅದರಲ್ಲಿ ಅನ್ನಭಾಗ್ಯ ಯೋಜನೆ ಒಂದು. ಅನ್ನಭಾಗ್ಯ ಯೋಜನೆ ಮೂಲಕ ನಿಮಗೆ ಗೊತ್ತಿರ್ಬೋದು, ಪ್ರತಿಯೊಬ್ಬ ಸದಸ್ಯನಿಗೆ 170 ರೂಪಾಯಿ ಹಣವನ್ನ ರಾಜ್ಯ ಸರ್ಕಾರ ಕೊಡೋದಕ್ಕೆ ನಿರ್ಧಾರ ಮಾಡಿತ್ತು. ಅಂದ್ರೆ 5 ಕೆಜಿ ಅಕ್ಕಿ ಬದಲು 170 ರೂಪಾಯಿ ಒಬ್ಬ ಸದಸ್ಯನಿಗೆ ಕೊಡ್ತಾ ಇತ್ತು. ಅಂದ್ರೆ ಕೆಜಿಗೆ 34 ರೂಪಾಯಿದಂತೆ. ಸೊ ಈಗ ಏನಿದೆಯಪ್ಪ ಅಂತಂದ್ರೆ, ಜನವರಿ 1ಕ್ಕೆ ಹೊಸ ವರ್ಷದ ಹಬ್ಬಕ್ಕೆ ನಿಮ್ಮ ಖಾತೆಗಳಿಗೆ 4080 ರೂಪಾಯಿ ಹಣ ಜಮಾ ಆಗ್ತಾ ಇದೆ. ಹಾಗಾದ್ರೆ ಬನ್ನಿ, ಇದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದೀನಿ. ಯಾರ್ಯಾರು ನಿಮ್ಮ ಹತ್ರ ರೇಷನ್ ಕಾರ್ಡ್ ಇದೆಯಾ, ಹಾಗಾದ್ರೆ ನೀವು ಅಕ್ಕಿ ಹಣವನ್ನ ಪ್ರತಿ ತಿಂಗಳ ಪಡಿತಾ ಇದ್ರಾ, ಸೊ ನಿಮಗೆ ಅಕ್ಕಿ ಹಣ ಇನ್ನೂ ಬಂದಿಲ್ವಾ, ಹಾಗಾದ್ರೆ ಈ ವಿಡಿಯೋನ ಕಂಪಲ್ಸರಿ ನೋಡ್ಲೇಬೇಕು. ಯಾಕಂದ್ರೆ ನಿಮ್ಮ ಖಾತೆಗೆ ಹೊಸ ವರ್ಷಕ್ಕೆ ಬರ್ತಾ ಇದೆ 4080 ರೂಪಾಯಿ ಹಣ ನಿಮ್ಮ ಖಾತೆಗೆ ಜಮಾ ಆಗ್ತಾ ಇದೆ. ಹೌದು ಸ್ನೇಹಿತರೆ, ರಾಜ್ಯ ಸರ್ಕಾರ ತೆಗೆದುಕೊಂಡಂತ ಒಂದು ನಿರ್ಧಾರ ಇದು. ಬನ್ನಿ, ಇದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಯಾಕಂದ್ರೆ ನಿಮಗೆ ಬಹಳಷ್ಟು ಮಂದಿ ನಮ್ಗೆ ಕೇಳ್ತಾ ಇದ್ರು, ಸರ್ ಅಕ್ಕಿ ಹಣ ಬರ್ತಾ ಇಲ್ಲ, ನಮ್ಗೆ ಏನ್ ಬಂದಾಗಿದೆಯಾ ಅಥವಾ ಯಾಕೆ ಹಣ ಬರ್ತಾ ಇಲ್ಲ, ಅಕ್ಕಿ ಹಣದ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ ಕೇಳ್ತಾ ಇದ್ರು. ಕೊನೆಗೂ ರಾಜ್ಯ ಸರ್ಕಾರ ಏನಿದೆ ಬಂಪರ್ ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂತದ್ದು. ಯಾರ್ಯಾರು ಅಕ್ಕಿ ಹಣವನ್ನ ಪಡಿತಾ ಇದ್ರಿ, ಸೊ ಅಂತವ್ರಿಗೆ 4080 ರೂಪಾಯಿ ಹಣ ಒಟ್ಟಿಗೆ ಜಮಾ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಬನ್ನಿ, ಇದ್ರ ಬಗ್ಗೆ ಹೆಚ್ಚಿನ ಒಂದು ಡೀಟೇಲ್ಸ್ ನ ತಿಳಿಸ್ಕೊಡ್ತಾ ಇದೀನಿ. ಇಲ್ಲಿವರೆಗೆ ಯಾರ್ಯಾರು ಅಕ್ಕಿ ಹಣ ಬಂದಿಲ್ಲ ಅಂತ ಪೇಚಾಡ್ತಾ ಇದ್ರಿ, ಸೊ ಅಂತವ್ರಿಗೆ ಭರ್ಜರಿ ಗುಡ್ ನ್ಯೂಸ್, ಮತ್ತೆ ಅಕ್ಕಿ ಹಣವನ್ನ ಪಡಿತಿದ್ದಂತವ್ರಿಗೆ ಇದೊಂದು ಭರ್ಜರಿ ಬಂಪರ್ ಕೊಡುಗೆ ಅಂತಾನೆ ಹೇಳ್ಬೋದು. ಕಂಪ್ಲೀಟ್ ಆದಂತ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದೀನಿ. ಪ್ರತಿಯೊಬ್ರು ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡೋದಕ್ಕೆ ಟ್ರೈ ಮಾಡಿ, ಜೊತೆಗೆ ಆದಷ್ಟು ಮಂದಿಗೆ ಒಂದು ಮಾಹಿತಿಯನ್ನ ಶೇರ್ ಮಾಡೋದಕ್ಕೂ ಕೂಡ ಟ್ರೈ ಮಾಡಿ. ಹೌದು ಸ್ನೇಹಿತರೆ, ರಾಜ್ಯ ಸರ್ಕಾರ ಹೊಸ ವರ್ಷ ಬಂದ ನಂತರ ಒಂದಲ್ಲ ಒಂದು ರೀತಿಯಲ್ಲಿ ಜನರಿಗೆ ಗುಡ್ ನ್ಯೂಸ್ ಅನ್ನ ಕೊಡೋದಕ್ಕೆ ಪ್ಲಾನ್ಗಳ ಮೇಲೆ ಪ್ಲಾನ್ಗಳನ್ನ ಮಾಡ್ತಾ ಇದೆ. ನಿಮಗೆ ಗೊತ್ತಿರ್ಬೋದು, ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಕೂಡ ಹೊಸ ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. ಏನು ಜನವರಿ 1ಕ್ಕೆ ಟೋಟಲ್ ಆಗಿ 3 ಕಂತುಗಳ ಹಣ 6,000 ರೂಪಾಯಿ ಬರುವಂತ ಸಾಧ್ಯತೆ ಇದೆ ಅಂತ. ಸೊ ಅದೇ ಪ್ರಕಾರ ಈಗ ಅಕ್ಕಿ ಹಣ ಕೂಡ 4080 ರೂಪಾಯಿ ಹಣವನ್ನ ಕೊಡ್ಬೇಕಂತ ರಾಜ್ಯ ಸರ್ಕಾರ ಒಂದು ಹೊಸ ಪ್ಲಾನ್ ಅನ್ನ ಮಾಡಿದೆ. ಅಂದ್ರೆ ಜನವರಿ 1ಕ್ಕೆ ಯಾರ್ಯಾರು ಅಕ್ಕಿ ಹಣವನ್ನ ಪಡಿತಾ ಇದ್ರು ಅವರ ಖಾತೆಗಳಿಗೆ 4080 ರೂಪಾಯಿ ಹಣ ಬರುತ್ತೆ. ಸೊ ಇದು ಯಾವ ರೀತಿ ಅನ್ನೋದ್ರ ಬಗ್ಗೆ, ಯಾವ ರೀತಿ ರಾಜ್ಯ ಸರ್ಕಾರ ಕೊಡುತ್ತೆ, ಯಾವ ರೀತಿ ಕೊಡುತ್ತೆ ಅನ್ನೋದ್ರ ಬಗ್ಗೆ ಇಲ್ಲಿ ಕಂಪ್ಲೀಟ್ ಆದಂತ ಮಾಹಿತಿ ಇದೆ. ಸ್ನೇಹಿತರೆ, ನಿಮಗೆ ಗೊತ್ತಿರಬಹುದು, ಈಗ ಡಿಸೆಂಬರ್ 30ರಿಂದ ಏನಿದೆ ಉಚಿತ ಬಸ್ ಪ್ರಯಾಣ ಏನಿದೆ ಬಂದ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಬಂದ್ ಮಾಡಿದ್ರೆ ಬಹಳಷ್ಟು ಹಣ ಏನಿದೆ ರಾಜ್ಯ ಸರ್ಕಾರಕ್ಕೆ ಉಳಿತಾಯ ಆಗುತ್ತೆ. ಸೊ ಆ ಒಂದು ಹಣವನ್ನ ಗೃಹಲಕ್ಷ್ಮಿಯರಿಗೆ ಕೊಡ್ಬೇಕು, ಮತ್ತೆ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣವನ್ನ ಕೊಡ್ಬೇಕಂತ ಹೇಳಿ ಪ್ಲಾನ್ಗಳ ಮೇಲೆ ಪ್ಲಾನ್ ಅನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಸೊ ಇಲ್ಲಿ ನಿಮಗೆ ಯಾವ ರೀತಿ ಈ ಒಂದು 4080 ರೂಪಾಯಿ ಹಣ ಬರುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ನಿಮಗೆ ಗೊತ್ತಿರ್ಬೋದು, ಕಳೆದ ಒಂದು ಹಲವಾರು ತಿಂಗಳಿಂದ ಈ ಒಂದು ಅಕ್ಕಿ ಹಣ ಏನಿದೆ ಜನರ ಖಾತೆಗೆ ಬರ್ತಾ ಇಲ್ಲ. ಸೊ ಈಗ ಒಟ್ಟಿಗೆ ಹಣವನ್ನ ಕೊಡೋದಕ್ಕೆ ರಾಜ್ಯ ಸರ್ಕಾರ ಪ್ಲಾನ್ ಮಾಡ್ತಾ ಇದೆ. ಅಂದ್ರೆ ಇಲ್ಲಿ ನಿಮ್ಗೆ ಅಕ್ಕಿ ಹಣದ ಬಗ್ಗೆ ಮಾಹಿತಿ ಗೊತ್ತಿದೆ. 1 ಕೆಜಿಗೆ 34 ರೂಪಾಯಿ ಕೊಡ್ತಾರೆ. ಅಂದ್ರೆ ಒಬ್ಬ ಸದಸ್ಯನಿಗೆ 170 ರೂಪಾಯಿ ಕೊಡ್ತಾ ಇದ್ದಾರೆ. ಇಬ್ರು ಸದಸ್ಯರಿದ್ರೆ 340 ರೂಪಾಯಿ ಕೊಡ್ತಾ ಇದ್ದಾರೆ. ಮೂವರಿದ್ರೆ 510 ರೂಪಾಯಿ ಕೊಡ್ತಾ ಇದ್ದಾರೆ. ನಾಲ್ಕು ಮಂದಿ ಇದ್ರೆ 680 ರೂಪಾಯಿ ಕೊಡ್ತಾ ಇದ್ದಾರೆ. ಐದು ಮಂದಿ ಇದ್ರೆ 850 ರೂಪಾಯಿ ಕೊಡ್ತಾರೆ. ಆರು ಮಂದಿ ಇದ್ರೆ 1020 ರೂಪಾಯಿ ಕೊಡ್ತಾ ಇದ್ದಾರೆ. ಇದು ನಿಮಗೆ ಗೊತ್ತಿರುವಂತ ವಿಚಾರ. ಅದೇ ರೀತಿಯಾಗಿ ಈಗ ರಾಜ್ಯ ಸರ್ಕಾರ ಏನ್ ಪ್ಲಾನ್ ಮಾಡಿದೆಯಪ್ಪ ಅಂತಂದ್ರೆ, ಜನವರಿ 1ಕ್ಕೆ ಒಟ್ಟಿಗೆ 4 ತಿಂಗಳ ಒಂದು ಅಕ್ಕಿ ಹಣವನ್ನ ಬಿಡುಗಡೆ ಮಾಡೋದಕ್ಕೆ ಒಂದು ಸಿದ್ಧತೆಯನ್ನ ಮಾಡಿಕೊಂಡಿದೆ. ಸೊ ಯಾರಿಗಾದ್ರೂ ಈ ಒಂದು ಪೆಂಡಿಂಗ್ ಹಣ ಏನಾದ್ರೂ ಬಾಕಿ ಇತ್ತು, ಅಕ್ಕಿ ಹಣ ಬಂದಿಲ್ಲ ಅಂದ್ರೆ ನಿಮ್ಮ ಖಾತೆಗಳಿಗೆ ಈ ಒಂದು 4 ತಿಂಗಳ ಒಟ್ಟಿಗೆ ಆ ಅಕ್ಕಿ ಹಣ ಜಮಾ ಆಗ್ತಾ ಇದೆ. ಅಂದ್ರೆ ಅವರಿಗೆ ಎಷ್ಟು ಮಂದಿ ಸದಸ್ಯರಿರ್ತಾರೆ ಅನ್ನೋದ್ರ ಮೇಲೆ ಆ ಒಂದು ಅಕ್ಕಿ ಹಣ ಬರುತ್ತೆ. ಸೊ ಸ್ಲ್ಯಾಬ್ ಮೇಲೆ ಡಿಪೆಂಡ್ ಆಗುತ್ತೆ. ಒಂದ್ ವೇಳೆ ನಿಮ್ಮ ಒಂದು ರೇಷನ್ ಕಾರ್ಡ್ ನಲ್ಲಿ ಆರು ಮಂದಿ ಸದಸ್ಯರು ಇದ್ರು ಅಂತ ತಿಳ್ಕೊಳ್ಳಿ, ನಿಮಗೆ 1080 ರೂಪಾಯಿ ಒಬ್ರಿಗೆ, ಅಂದ್ರೆ ಆರು ಮಂದಿಗೆ ಬರುತ್ತೆ. ಸೊ ಅದೇ ರೀತಿಯಾಗಿ ನಾಲ್ಕನ್ನ ನಾವು ಇಂಟು ಮಾಡಿದಾಗ ನಿಮಗೆ 4080 ರೂಪಾಯಿ ನಿಮಗೆ ಹತ್ತತ್ರ ಬರುತ್ತೆ, 4000 ಚಿಲ್ಲರೆ ಬರುತ್ತೆ. ಸೊ ಈ ರೀತಿಯಾಗಿ 4 ತಿಂಗಳದ್ದು ಒಟ್ಟಿಗೆ ಅಕ್ಕಿ ಹಣವನ್ನ ಕೊಡೋದಕ್ಕೆ ರಾಜ್ಯ ಸರ್ಕಾರ ಪ್ಲಾನ್ ಅನ್ನ ಮಾಡಿದೆ. ಅಂದ್ರೆ ಇಲ್ಲಿ ಏನು ಉಚಿತ ಬಸ್ಸಿನ ಒಂದು ಹಣ ಏನು ಉಳಿತೆ, ಅದನ್ನ ಗೃಹಲಕ್ಷ್ಮಿಯರಿಗೆ ಮತ್ತೆ ಅಕ್ಕಿ ಹಣ, ಉಚಿತ ಅಕ್ಕಿ ಹಣ ಪಡಿತಿದ್ದಂತವ್ರಿಗೆ ಈ ಒಂದು ಒಟ್ಟಿಗೆ ಹಣವನ್ನ ಕೊಡ್ಬೇಕಂತೇಳಿ ರಾಜ್ಯ ಸರ್ಕಾರ ಪ್ಲಾನ್ ಮಾಡ್ತಾ ಇದೆ. ಸೊ ಹಾಗಾದ್ರೆ ಯಾರಿಗೆ ಅಕ್ಕಿ ಹಣ ಬಂದಿಲ್ಲ ಅಂತ ಇಷ್ಟು ದಿನ ಕಾಯ್ತಾ ಇದ್ರಿ, ಸೊ ಅಂತವ್ರು ಜಸ್ಟ್ ವೇಟ್ ಮಾಡಿ. ನಿಮ್ಮ ಒಂದು ಜನವರಿ 1ಕ್ಕೆ ನಿಮ್ಮ ಖಾತೆಗಳಿಗೆ ಈ ಒಂದು ಹಣ ನಿಮ್ಮ ಖಾತೆಗೆ ಜಮಾ ಆಗ್ತಾ ಇದೆ. ಅಂದ್ರೆ ನಿಮ್ಗೆ ಎಷ್ಟು ಮಂದಿ ಸದಸ್ಯರಿರ್ತಾರೆ ಅಷ್ಟು ಮಂದಿ ಸದಸ್ಯರ ಒಂದು ಹಣ ಒಟ್ಟಿಗೆ 4 ತಿಂಗಳ ಒಟ್ಟಿಗೆ ಹಣ ನಿಮ್ಮ ಖಾತೆಗೆ ಜಮಾ ಆಗುತ್ತೆ.